ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ನೀಡುವುದರ ಮೂಲಕ ನಿಮ್ಮ ಬದುಕನ್ನ ಸುಂದರವಾಗಿ ರೂಪಿಸಿಕೊಳ್ಳಿ. ಉನ್ನತ ಸ್ಥಾನದಲ್ಲಿದ್ದಾಗ ಸಮಾಜ ಹಾಗೂ ಮಠ ಮಾಡಿದ ಸೇವೆಯನ್ನ ಮರೆಯದೆ ಬೇರೆಯವರಿಗೆ ನಿಮ್ಮ ಕೈಲಾದ ಸೇವೆಯನ್ನ ಮಾಡಿ ಎಂದು ವಿದ್ಯಾರ್ಥಿಗಳಿಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಸಚಿವರಾದ ಶಿವರಾಜ್ ತಂಗಡಗಿ ಕರೆಗೆ ಕರೆ ನೀಡಿದ್ರು. ಚಿತ್ರದುರ್ಗ ನಗರದ ಹೊರವಲಯದ ಭೋವಿ ಗುರುಪೀಠದಲ್ಲಿ ಶುಕ್ರವಾರ ನಡೆದ ಭೋವಿ ಗುರುಪೀಠದ ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಯವರ ಹದಿನಾರನೇ ಪಟ್ಟಾಭಿಷೇಕ ಮಹೋತ್ಸವ, ಇಪ್ಪತ್ತೇಳನೇ ಲಾಂಛನ ದೀಕ್ಷಾ ಮಹೋತ್ಸವ ಹಾಗೂ ನಲವತ್ತನೇ ವಸಂತೋತ್ಸವದ ನಿಮಿತ್ತ ಹಮ್ಮಿಕೊಂಡಿದ್ದಂತಹ ಪ್ರತಿಭಾ ಪುರಸ್ಕಾರ, ವಧೂವರರ ಸಮಾವೇಶ, ರಕ್ತದಾನ ಶಿಬಿರಕ್ಕೆ ಚಾಲನೆ ನೀಡಿ ಮಾತನಾಡಿದ ಸಚಿವರು, ಇಂದಿನ ದಿನಮಾನದಲ್ಲಿ ಹುಟ್ಟುಹಬ್ಬವನ್ನ ಕೇಕ್ ಕಟ್ ಮಾಡಿ ಸಿಹಿ ಹಂಚಿದ್ರೆ ನಮ್ಮ ಇಮ್ಮಡಿ ಶ್ರೀಗಳು ತಮ್ಮ ಹುಟ್ಟುಹಬ್ಬದ ದಿನದಂದು ಪ್ರತಿಭಾವಂತ ಮಕ್ಕಳನ್ನ ಕರೆಸಿ ಅವರಿಗೆ ಸ್ಕಾಲರ್ಶಿಪ್ ಹಾಗೂ ಸನ್ಮಾನವನ್ನ ಮಾಡಿ ಶಿಕ್ಷಣಕ್ಕೆ ಸಹಾಯವಾಗುವ ರೀತಿಯಲ್ಲಿ ಕಾರ್ಯಕ್ರಮವನ್ನ ಮಾಡುತ್ತಿರುವುದು ಸಂತೋಷದ ವಿಷಯ ಎಂದು ತಿಳಿಸಿದ್ರು. ಇನ್ನು ಭೋವಿ ಗುರುಪೀಠದ ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಯವರು ಮಾತನಾಡಿದ್ದು, ಇತಿಹಾಸವನ್ನ ಒಮ್ಮೆ ಅವಲೋಕಿಸಿದಾಗ ಯಾರಿಗೆ ಅಕ್ಷರ ಪ್ರಜ್ಞೆ ಇದೆಯೋ ಅವರು ಇತಿಹಾಸವನ್ನ ಬರೆದುಕೊಂಡಿದ್ದಾರೆ. ಯಾವ ಸಮುದಾಯಗಳು ಕಾಯಕ ಶ್ರಮವನ್ನ ನಂಬಿ ಬೆವರನ್ನ ಸುರಿಸುತ್ತಾ ಅಕ್ಷರದ ಪ್ರಜ್ಞೆಯನ್ನ ಕಳೆದುಕೊಂಡಿದ್ದರೋ ಅವರಿಗೆ ಭವ್ಯವಾದ ಇತಿಹಾಸ ಇದ್ರೂ ಸಹ ಇತಿಹಾಸದ ಪುಟಗಳಲ್ಲಿ ಸೇರಿಕೊಳ್ಳಲಾಗಿಲ್ಲ. ನಮ್ಮ ಸಮಾಜದಿಂದ ಪ್ರತಿಭಾ ಪುರಸ್ಕಾರಕ್ಕೆ ಶೇಕಡಾ ತೊಂಬತ್ತರಷ್ಟು ಅಂಕಗಳನ್ನ ಪಡೆದ ಆರುನೂರು ಮಕ್ಕಳನ್ನ ಸನ್ಮಾನಿಸಲಾಗುತ್ತಿದೆ. ಈಗ ಸಮುದಾಯ ಸರಿಯಾದ ದಿಕ್ಕಿನಲ್ಲಿ ಸಾಗುತ್ತಿದೆ, ಅಕ್ಷರದ ಜಾಗೃತಿಯಾಗುತ್ತಿದೆ ಎಂದು ಶ್ರೀಗಳು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಸಮಾಜ ಮುಖಂಡರಾದ ರವಿ ಮಾಕಳಿ, ಭೋವಿ ಜನಾಂಗದ ಜಿಲ್ಲಾಧ್ಯಕ್ಷ ತಿಪ್ಪೇಸ್ವಾಮಿ ಆನಂದಪ್ಪ, ಮಂಜುನಾಥ ಪ್ರಸಾದ್, ಸಂಸದರಾದ ತುಕಾರಾಂ, ಭೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ರವಿಕುಮಾರ್, ಸಾಹಿತಿಗಳಾದ ಸಿದ್ದರಾಮಯ್ಯ, ಮಾಜಿ ಶಾಸಕರಾದ ನಾರಾಯಣಸ್ವಾಮಿ, ಮುನಿರಾಮಪ್ಪ, ಚಿಕ್ಕಂದವಾಡಿ ತಿಪ್ಪೇಸ್ವಾಮಿ, ಜಯಣ್ಣ ಸೇರಿದಂತೆ ಇತರರು ಭಾಗವಹಿಸಿದ್ರು. ವರದಿ ಹರೀಶ್ ನಾಯಕನಹಟ್ಟಿ.
ಇವತ್ತು ನಮಗೆ ಅನುಕೂಲವಾಗುತ್ತೆ. ಇವತ್ತು ಅನೇಕ ಐದು ಭಾಗ್ಯ ಕಾರ್ಯಕ್ರಮಗಳು, ಮೂಲಭೂತ ಸೌಕರ್ಯಗಳು, ಹಿಂದೆ ಕೂಡ ಮುಖ್ಯಮಂತ್ರಿಗಳಾಗಿ ನಮ್ಮ ಸರ್ಕಾರ ಇದ್ದಾಗ ಅನೇಕ ಕಾರ್ಯಕ್ರಮಗಳನ್ನ, ಕೃಷಿ ಕಾರ್ಯಕ್ರಮಗಳು ಇರ್ಬೋದು, S C P T S C grants ಇರ್ಬೋದು, ಅನೇಕ ಕಾರ್ಯಕ್ರಮಗಳು ನಾವೆಲ್ಲ ಕೊಟ್ಟಿದ್ದೀವಿ. ಆದ್ರೆ ಒಂದೇ ಒಂದು ಉದ್ದೇಶ, ನಾವು ಆರ್ಥಿಕವಾಗಿ ಸಬಲರಾಗಬೇಕು, ಸಮಾಜದಲ್ಲಿ ನಾವೆಲ್ಲರೂ ಕೂಡ ಜನ್ಮ ಸಾರ್ಥಕ ಮಾಡ್ಕೋಬೇಕು, ಬೆಳಿಬೇಕು, ಜೊತೆಗೆ ಶೈಕ್ಷಣಿಕವಾಗಿ. ಇವತ್ತು ಅಪ್ಪಾಜಿ, ಇವತ್ತು ಬಹಳ ಖುಷಿ ಆಗ್ತಾ ಇದೆ ಅಪ್ಪಾಜಿ, ನಾನು ಇಲ್ಲಿ ಮಠಕ್ಕೆ ಬಂದಾಗ ನೋಡಿದಾಗ ಇವತ್ತೆಲ್ಲ ಶಾಲೆಗಳು ಕಟ್ತಾ ಇರೋದು, ಇದೆಲ್ಲ ನೋಡಿದಾಗ ತುಂಬಾ ಸದಾ ಇವತ್ತು ನನಗೆ ಖುಷಿ ಆಗ್ತಾ ಇದೆ. ಯಾಕಂದ್ರೆ ನಾವು ಕೂಡ ಬಡತನದಿಂದ, ಶಿವರಾಜ್ ತಂಗಡಗಿ ನಾವು ಕೂಡ ಬಡತನದಿಂದ ಬಂದಿದ್ವಿ ಅಪ್ಪಾಜಿ. ನಮಗೆ ನಿಜವಾಗ್ಲೂ ಹೇಳ್ತಾ ಇದೀನಿ, ಒಂದು ಕಾಲ ಕೂಡ ಚಪ್ಪಲಿ ಹಾಕಕ್ಕೆ ಒಂದು ಚಪ್ಪಲಿ ಕೂಡ ಇರ್ಲಿಲ್ಲ.
ಒಂದು ಒಪ್ಪತ್ತಿನ ಊಟ ಸಿಗ್ತಾ ಇಲ್ಲ ನಮಗೆ. ಆದ್ರೆ ಛಲ ಇತ್ತು, ಜೀವನದಲ್ಲಿ ನಾವು ಸಾಧನೆ ಮಾಡಬೇಕು, ಅತ್ಯುನ್ನತ ಸ್ಥಾನದಲ್ಲಿ ಹೋಗ್ಬಿಟ್ಟು ನಾವೇ ಕಷ್ಟಪಟ್ಟಿದ್ವಿ, ಅದು ಮುಂದಿನ ಒಂದು ಜನರಿಗೆ ಕಷ್ಟ ಬರಬಾರ್ದು, ಅದಕ್ಕೆ ಮಾರಕ ಆಗಬಾರ್ದು ಅಂತೇಳಿ ಒಬ್ಬ ಲೋಕಸಭಾ ಸದಸ್ಯನಾಗಿ ಇವತ್ತು ನಿಮ್ಮ ಮುಂದಿರೋದಕ್ಕೆ ನಾನೇ ಸಾಕ್ಷಿ ಅಂತ ವೇದಿಕೆಯಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಸಚಿವರಾಗಿ ಶಿವರಾಜ್ ತಂಗಡಗಿ ಕುಂತಿದ್ದಾರೆ, ಅದಕ್ಕೆ ಸಾಕ್ಷಿ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಉದ್ದೇಶ ಇಷ್ಟೇ, ಸಮಯ ಅಭಾವದಿಂದ ಮಕ್ಕಳನ್ನ ಶಿಕ್ಷಣ ಅಂತ ಅಂದ್ರೆ ಎಲ್ಲಿ ಶಿಕ್ಷಣ ಇದೆಯೋ.
ಹೇ ದೇವಿ, ಆ ರಾವಣನಿಗೆ ಹತ್ತು ತಲೆ, ನನಗೆ ಸಾವಿರ ತಲೆ. ನೀನು ಕತ್ತರಿಸ್ತಾ ಇದ್ರೆ ಮತ್ತೆ ಮತ್ತೆ ತಲೆಗಳು ಬರ್ತಾನೆ ಇರುತ್ತೆ. ನಿನ್ನಿಂದ ನನ್ನ ಏನು ಮಾಡಕ್ಕಾಗಲ್ಲ. ಈಗ ಈ ದೇವಿಪುರ ಸರ್ವನಾಶ ಆಗುತ್ತೆ ನೋಡು.
ಜೈ ಕೋಟೆ! ಈ ದೇವಿಪುರ ಅಲ್ವೋ, ನನ್ನ ಅನುಮತಿ ಇಲ್ಲದೆ ಈ ಪ್ರಪಂಚದಲ್ಲಿ ಯಾವ ಶಕ್ತಿಯು ಏನು ಮಾಡಕ.
ಕಲ್ಲು ಕೆತ್ತನೆಯಲ್ಲೇ ಬಿದ್ದು ಹೋದ ಬದುಕ ಮತ್ತೆ ಮೇಲೆತ್ತಿದ ಗುರುವೇ, ಭೋವಿ ಕುಲದ ಆಧಾರವೇ, ಶ್ರೀ ಇಮ್ಮಡಿ ಸಿದ್ಧರಾಮೇಶ್ವರ, ನಮ್ಮ ಕುಲದೊಡೆಯ, ಶರಣು ಶರಣಯ್ಯ.
ಆ ಮಕ್ಕಳಿಗೆ ಶಿಕ್ಷಣದ ಬಗ್ಗೆ ಹೆಚ್ಚು ಆಸಕ್ತಿ ಬರಲಿ ಅಂತ ಇವತ್ತು ಶಿಕ್ಷಣಕ್ಕ ನಾವು ಇರುವಂತ ನಮ್ಮೆಲ್ಲ ಮಕ್ಕಳನ್ನ ಇವತ್ತು ಅಭಿನಂದಿಸುವಂತ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನಾನು ಶ್ರೀಗಳಿಗೆ ಮತ್ತು ಸಮಾಜದ ಬಂಧುಗಳಿಗೆ ವಿಶೇಷವಾದಂತಹ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ನಾನೊಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನು ಸ್ವಲ್ಪ ಸೌಂಡ್ ಜಾಸ್ತಿ ಮಾಡಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ನಾನು ಪ್ರತಿ ಸತಿ ಸಮಾಜದ ಕಾರ್ಯಕ್ರಮ ಮಾಡೋ ಹೊತ್ತಿನಾಗ ಒಂದು ಮಾತನ್ನು ಹೇಳ್ತಾ ಇದ್ದೆ. ಏನ್ ಹೇಳ್ತೀನಿ ಅಂದ್ರೆ, ನಮಗೆ ಮೊದಲು ಶಿಕ್ಷಣವಂತರಾಗ್ಬೇಕು ನಮ್ಮ ಸಮಾಜದ ಬಂಧುಗಳು. ಪ್ರತಿಯೊಂದು ವಿಚಾರದಲ್ಲಿ ಹೇಳ್ತೀನಿ, ನಾವು ಎಂದು ಶಿಕ್ಷಣವಂತರಾಗ್ತೀವಿ ಅಂದ್ರೆ ನಮ್ಮ ಸಮಾಜ ಅಭಿವೃದ್ಧಿ ಆಗಕ್ಕೆ ಸಾಧ್ಯತೆ ಆಗುತ್ತೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ನಾವು ಒಂದ್ಸತಿ ನೆನಪು ಮಾಡ್ಕೋಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತನ್ನು ಹೇಳ್ತಾ ಇದ್ರು. ಏನ್ ಹೇಳ್ತಾ ಇದ್ರು ಅಂದ್ರೆ, ಒಂದು ಶಿಕ್ಷಣ, ಇನ್ನು ಒಂದು ಹೋರಾಟ, ಇನ್ನು ಒಂದು ಸಂಘಟನೆ, ಇವು ಮೂರು ಯಾವ ಸಮಾಜ ನಮಗೆ ಯಾವುದು ಮಠಮಾನ್ಯಗಳಿದ್ದಿದ್ದಿಲ್ಲ. ನಮ್ಮ ಸಮಾಜಕ್ಕೆ ಅರಿವಿನ ಕೊರತೆ ಇತ್ತು, ಹೋರಾಟದ ಕೊರತೆ ಇತ್ತು, ಶಿಕ್ಷಣದ ಕೊರತೆ ಇತ್ತು. ಇದನ್ನೆಲ್ಲವನ್ನ ಮಾಡಬೇಕಾದ್ರೆ ಮೊಟ್ಟ ಮೊದಲಿಗೆ ನಮ್ಮ ಸಮಾಜದ ಮಠವನ್ನು ಸ್ಥಾಪನೆ ಮಾಡಬೇಕಂತಂದ್ರೆ ಅವತ್ತು ಮಠವನ್ನು ಸ್ಥಾಪನೆ ಮಾಡಿದ್ವಿ. ಇಂದಿನ ಮುಖ್ಯಮಂತ್ರಿಗಳು ಅಂದು ಉಪಮುಖ್ಯಮಂತ್ರಿಗಳಾಗಿ ಶಿಕ್ಷಣ ಅದು ಆರ್ಥಿಕ ಸಚಿವರಾಗಿ ಕೆಲಸವನ್ನ ಮಾಡ್ತಾ ಇದ್ದ ನೆನಪಿದೆ ನನಗೆ. ನನಗೆ ಅನ್ಸಿದ ಮಟ್ಟಿಗೆ ಇಷ್ಟಕ್ಕೊಂದು ವೇದಿಕೆ ಮೇಲೆ ಕುಂದರೋದು ಇದ್ದಿದ್ದಿಲ್ಲ, ಇಷ್ಟಕ್ಕೊಂದು ಮಂದಿ ಮುಂದೆ ಕುಂದರೋದು ಇದ್ದಿದ್ದಿಲ್ಲ ಅವತ್ತು ನಾವು ಕಾರ್ಯಕ್ರಮ ಮಾಡೋ ಹೊತ್ತೆ. ನನಗೆ ನೆನಪಿದೆ ಇದು. ಆ ಕಾರ್ಯಕ್ರಮ ಮಾಡೋ ಹೊತ್ತೆ, ಕಾರ್ಯಕ್ರಮ ಮಾಡೋಕ್ಕಿಂತ ಮುಂಚಿತ ಚೇರು ನಾವು ಹಾಕಿದ್ದೀವಿ, ವೇದಿಕೆ ಮೇಲೆ ಭಾಷಣ ನಾವು ಮಾಡಿದ್ದೀವಿ, ಭಾಷಣ ಆದ್ಮೇಲೆ ಮತ್ತೆ ಚೇರ್ ಮಡಿಚಿಟ್ಟರು ನಾವೇ ಇದ್ದೀವಿ. ಆದ್ರೆ ಈಗ ಸಮಾಜ ಎಲ್ಲ ಒಂದ್ ಕಡೆ ಸಂಘಟನೆ ಪ್ರಾರಂಭ ಆಗಿದೆ. ಆ ಪ್ರಾರಂಭ ಆಗೋದ್ರ ಜೊತೆ ಜೊತೆಗೆ ಶಿಕ್ಷಣದ ಅರಿವು ಆಗ್ತಾ ಇದೆ. ಪ್ರತಿ ವರ್ಷ.
ತಲೆ ಒಡೆಯಲ್ಲ. ಇವತ್ತು ಸಿದ್ದರಾಮಯ್ಯ ಹೇಳಿ ಸಿದ್ದರಾಮಯ್ಯ ಹೇಳಿದ ಕಾಯಕವನ್ನ ಇವತ್ತು ದಿನನಿತ್ಯ ನಮ್ಮ ಬೋವಿ ಸಮಾಜ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ, ಎಲ್ಲ ಊರುಗಳಲ್ಲಿ ಮಾಡ್ತೀವಿ ನಾವು ಕೆಲಸನ. ಬೆಳಿಗ್ಗೆ ಕೂಲಿ ಹೋಗ್ತೀವಿ, ಬೇರೆ ಸಮಾಜದ ಮಣ್ಣು ಹಾಕ್ತೀವಿ, ಗೊಬ್ಬರ ಹಾಕ್ತೀವಿ, ಐನೂರರಿಂದ ಸಾವಿರ ರೂಪಾಯಿ ದುಡ್ಕೊಂಡ್ ಬರ್ತೀವಿ, ಐನೂರು ಮನೆ ಕೊಡ್ತೀವಿ, ಐನೂರು ನಾವು ಇಟ್ಕೊಂತೀವಿ. ಅಂತ ಸಮಾಜ ನಮ್ದು. ಈ ಭಾರತ ದೇಶದಲ್ಲಿ ಮೂವತ್ತೆರಡು ದೇವರುಗಳು ಯಾವಿದಾವ ಅವೆಲ್ಲ ನಾವು ಕನ್ನಡದರು. ಬೋವಿ ಸಮಾಜದ.